ಇವತ್ತು decoration ಮಾಡಕ್ ಹೋದಾಗ ಹಿಂಗಾಕೈತೆ ಅಂತ ಅನ್ಕೊಂಡಿದ್ದಿಲ್ರಿ. ನಮಸ್ಕಾರ ಎಲ್ಲರಿಗೂ. ಇವತ್ತ ಲಾಗ್ ನೈಟ್ ಸ್ಟಾರ್ಟ್ ಮಾಡೀನಿ. ಯಾಕಪ್ಪ ಅಂತಂದ್ರ ಇವತ್ತು ನಮ್ಗೆ ಒಂದು birthday decoration ಆರ್ಡರ್ ಇತ್ತು. ಇಲ್ಲೇ ಊರೊಳಗ ಐತ್ರಿ. ಅದಕ್ಕೆ ಐಟಮ್ಸ್ನೆಲ್ಲ ಪ್ಯಾಕ್ ಮಾಡ್ಕೊಂಡು ಲೊಕೇಶನ್ಗೆ ಬಂದ ಐಟಮ್ಸ್ನೆಲ್ಲ ಹೊರಗೆ ತಕೊಂಡ ರಿಂಗ್ ಸೆಟ್ ಮಾಡ್ಕೊಂಡ್ವಿ. ಹಂಗ ಬಲೂನ್ ಕಟ್ಟಾಕು ಸ್ಟಾರ್ಟ್ ಮಾಡಿದ್ವಿ. ಮತ್ತ ಇದೇ decoration ಬೇರೆ ಯಾರ್ದು ಅಲ್ರಿ, ನಮ್ಮ ಫ್ರೆಂಡ್ ಫ್ಯಾಮಿಲಿ ಒಳಗ ಇತ್ತ. ಅದಕ್ಕೆ ನಮ್ಮ ಫ್ರೆಂಡ್ಸ್ ಇಬ್ರು ಹೆಲ್ಪ್ ಮಾಡಾಕ್ ಕುಂತಿದ್ರ. ಅಷ್ಟ್ರಾಗ ಚಾ ಮಾಡ್ಕೊಂಡ್ ಬಂದ್ರಿ. ಚಾ ಎಲ್ಲ ಕುಡ್ಕೊಂಡು ಬಲೂನ್ ಸೆಟ್ ಮಾಡಕ ಸ್ಟಾರ್ಟ್ ಮಾಡಿದ್ವಿ. ಫೈನಲಿ ಬಲೂನ್ ಎಲ್ಲ ಸೆಟ್ ಆದ್ಮೇಲೆ ಶೈನಿಂಗ್ ಬರ್ಲಿ ಅಂತ ಸ್ವಲ್ಪ ಸ್ಪ್ರೇ ಹೊಡ್ಕೊಂಡು ಫೈನಲ್ ಲುಕ್ ಕಂಪ್ಲೀಟ್ ಮಾಡಿದ್ವಿ. ಮತ್ತು ಈ decoration ನಮ್ಮ ಫ್ರೆಂಡ್ ಫ್ಯಾಮಿಲಿ ಮೆಂಬರ್ಸ್ ಅಷ್ಟ್ರಿಗೂ ಇಷ್ಟ ಆತಂತ್ರಿ. ನಿಮಗೂ ಏನಾದರೂ ಈ ಥರ decoration ಬೇಕಂದ್ರೆ ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿರಿ. ಒಂದು ಬೆಸ್ಟ್ ಪ್ರೈಸ್ ಒಳಗೆ ನಿಮಗೂ ಮಾಡಿಕೊಡ್ತೀನಿ. ಹಂಗ ನಮ್ಮ ಕಡೆ ಹೋಮ್ decoration ಕೂಡ ಅವೈಲೇಬಲ್ ಐತಿ. ಹಂಗ ಐಟಮ್ಸ್ನೆಲ್ಲ ಅಲ್ಲೇ ಬಿಟ್ಟು ಪವನ್ ಅಣ್ಣಂದ birthday CELEBRATION ಮಾಡತೈತ್ರಿ. ಅದಕ್ಕೆ ಅಲ್ಲಿ ಹೋದ್ವಿ.